ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಒಳ್ಳೆಯ ಬ್ಯಾಲೆನ್ಸ್ ಬಜೆಟ್ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನು ಹೇಳ್ತಾ ಇದ್ರು, ಅದೇ ರೀತಿ ಮಧ್ಯಮ ವರ್ಗ ಜನರಿಗೆ ಬಹಳಷ್ಟು ಟ್ಯಾಕ್ಸ್ ರಿಯಾಯಿತಿ ಕೊಡುವಂತ 12 ಲಕ್ಷವರೆಗೆ ಏನು ರಿಯಾಯಿತಿ ಕೊಟ್ಟಿದ್ದಾರೆ, ಅದೊಂದು ಬಹಳ ಒಳ್ಳೆ ಮೂವ್ ಆಗಿದೆ.
ಏನು ಜನಸಾಮಾನ್ಯರಿಗೆ ಒಂದು ಅನುಕೂಲವಾಗುವಂತ ಒಂದು ಬಜೆಟ್ ಇದೆ. ಇಡೀ ದೇಶ ಮೆಚ್ಚುವಂತ ಒಂದು ಬಜೆಟ್ ಇದಾಗಿದೆ. ಅದರಲ್ಲಿ ಜನಸಾಮಾನ್ಯರಿಗೆ ಬೇಕಾಗುವಂತ ಏನು ವಸ್ತುಗಳವ, ಟಿವಿ ಆಗಿರ್ಬೋದು, ವೆಹಿಕಲ್ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಕಾಟನ್ ಬಟ್ಟೆ, ಇದೆಲ್ಲ ಬೆಲೆಯನ್ನು ಇಳಿಕೆ ಮಾಡಿದ್ದು ಇದು ಒಂದು ಜನಸಾಮಾನ್ಯರ ಒಂದು ಬಜೆಟ್ ಅಂತ ಇವತ್ತಿನ ದಿವಸ ನಾವು ಹೇಳಕ್ ಇಚ್ಛಪಡ್ತೀವಿ ಸರ್.
ಬಹಳ ತೃಪ್ತಿಕರ ಮತ್ತು ಸಂತೋಷದ ವಿಷಯ ಇದೆ ಸರ್. ಇವತ್ತೇನು ಕೇಂದ್ರ ಸಚಿವ ನಿರ್ಮಲಾ ಸೀತಾರಾಮನ್ ಅವರು ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಇದು ಏನಪ್ಪಾ ಅಂತಂದ್ರೆ ಮಧ್ಯಮ ವರ್ಗದವರು ಮತ್ತು ಬಡವರನ್ನ ಗುರಿಯಾಗಿಸ್ಕೊಂಡು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಆ್ಯಕ್ಚುಲ್ ಆಗಿ ಹೇಳ್ಬೇಕಂತಂದ್ರೆ ಒಳ್ಳೆ ಬಜೆಟ್ ಅಂತ ಹೇಳ್ಬೋದು. ಕೊನೆಗೂ ನಮ್ಮ ಬಡವ್ರ ಮೇಲೆ ನಿರ್ಮಲಾ ಸೀತಾರಾಮನ್ ಅವರ ಕಣ್ಣು ಬಿದ್ದಿದೆ ಅಂತ ಹೇಳ್ಬೋದು. ಕೊನೆಗೂ ಒಂದು ಒಳ್ಳೆ ಬಜೆಟ್ ಸಿಕ್ಕಿದೆ. ಏನೋ ಒಂದು ಸ್ವಲ್ಪ ಮಿಡ್ಲ್ ಕ್ಲಾಸ್ ಜೀವನ ಇವತ್ತಿಗೆ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತು ಅಂತ ಹೇಳ್ಬೋದು. ಟ್ಯಾಕ್ಸ್ ಇಲ್ಲ ಅಂತ ಅದೊಂದು ವಿಚಾರಕ್ಕೆ ಖುಷಿ ಆಗುತ್ತೆ. Because ನಮಗೆ ಬರೋ ಸಂಬಳನೇ 8ರಿಂದ 9 ಲಕ್ಷ ಪ್ಯಾಕೇಜ್ ಇರೋ ನಾವು ಏನೋ ಒಂದು ಸ್ವಲ್ಪ ಉಳಿಸ್ಕೋಬೇಕಂದ್ರೆ ಅದರಲ್ಲೇ ಉಳಿಸ್ಕೊಂಡು ಜೀವನ ನಡೆಸ್ಬೇಕು. ಬಾಕಿ ಎಲ್ಲ ಪ್ರೈಸಸ್ ಎಲ್ಲ ಜಾಸ್ತಿ ಆಗೋಗ್ಬಿಟ್ಟಿದೆ.
ಬಹಳ ತೃಪ್ತಿಕರ ಮತ್ತು ಸಂತೋಷದ ವಿಷಯ ಇದೆ ಸರ್. ಇವತ್ತೇನು ಕೇಂದ್ರ ಸಚಿವ ನಿರ್ಮಲಾ ಸೀತಾರಾಮನ್ ಅವರು ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಇದು ಏನಪ್ಪಾ ಅಂತಂದ್ರೆ ಮಧ್ಯಮ ವರ್ಗದವರು ಮತ್ತು ಬಡವರನ್ನ ಗುರಿಯಾಗಿಸ್ಕೊಂಡು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಮತ್ತು ಔಷಧಿ ಮೇಲೆ ಇರತಕ್ಕಂಥ ರಿಯಾಯಿತಿ ಆಗಲಿ, ಮತ್ತೆ 12 ಲಕ್ಷದವರೆಗೂ ಏನು ಟ್ಯಾಕ್ಸ್ ರಿಯಾಯಿತಿ ಕೊಟ್ಟಿದ್ದಾರೆ, ಮತ್ತೆ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಮತ್ತು ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳ ಮೇಲೆ ಏನು ಅವರು ಟ್ಯಾಕ್ಸ್ ರಿಯಾಯಿತಿ ಮಾಡಿದ್ದಾರೆ, ಇದು ಇಡೀ ದೇಶದ ಜನರು ಏನಪ್ಪಾ ಅಂದ್ರೆ ಹರ್ಷ ಪಡುವಂತ ಸಂತೋಷಕರ ವಿಷಯ ಸರ್. ಇದು
ಒಂದ್ ರೀತಿಲಿಂತ ಮಧ್ಯಮ ವರ್ಗದವ್ರಿಗೆ ಈಗ ಗುರಿ ಇಟ್ಕೊಂಡ್ಕಿಂದ ಒಳ್ಳೆ ಕೆಲಸ ಮಾಡಿರತ್ತೆ ಅನ್ಸ್ಲಾಗತ್ತದ. ಮಧ್ಯಮ ವರ್ಗದವ್ರಿಗೆ ಮೇಲೆ ಎತ್ತಂತ ಕೆಲಸ ಆಗ್ತಾ ಇದೆ ಅಂತ ನಾನು ಅನ್ಕೋತೀನಿ.
ಹೌದು ಸರ್, ಇವತ್ತಿನ ಬಜೆಟ್ ನಲ್ಲಿ ಏನು ಮುಖ್ಯವಾಗಿ ಇವತ್ತಿನ ದಿವಸ ಏನು 12 ಲಕ್ಷದವರೆಗಿನ ಏನು ತೆರಿಗೆ ಕಟ್ಟಬೇಕಲ್ಲ, ಅದು ಕಟ್ಟುವಂತಿಲ್ಲ ಅಂತ ಮಾಡ್ರೆ ಅದು ಒಂದು ಒಳ್ಳೆಯದು ವಿಷಯ. ಅದೇ ರೀತಿ ಇವತ್ತೊಂದು ದಿವಸ ಏನು ಈ ಬಜೆಟ್ ಅನ್ನು ಘೋಷಣೆ ಮಾಡಿದ್ದಾರೆ, ಇಡೀ ನಮ್ಮ ಏನು ಜನಸಾಮಾನ್ಯರಿಗೆ ಒಂದು ಅನುಕೂಲವಾಗುವಂತದ್ದು ಒಂದು ಬಜೆಟ್ ಇದೆ. ಇಡೀ ದೇಶ ಮೆಚ್ಚುವಂತ ಒಂದು ಬಜೆಟ್ ಇದಾಗಿದೆ. ಅದರಲ್ಲಿ ಜನಸಾಮಾನ್ಯರಿಗೆ ಬೇಕಾಗುವಂತ ಏನು ವಸ್ತುಗಳವ, ಟಿವಿ ಆಗಿರ್ಬೋದು, ವೆಹಿಕಲ್ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಕಾಟನ್ ಬಟ್ಟೆ, ಇದೆಲ್ಲ ಬೆಲೆಯನ್ನು ಇಳಿಕೆ ಮಾಡಿದ್ದು ಇದು ಒಂದು ಜನಸಾಮಾನ್ಯರ ಒಂದು ಬಜೆಟ್ ಅಂತ ಇವತ್ತಿನ ದಿವಸ ನಾವು ಹೇಳಕ್ ಇಚ್ಛಪಡ್ತೀವಿ ಸರ್.
ಬಹಳ ತೃಪ್ತಿಕರ ಮತ್ತು ಸಂತೋಷದ ವಿಷಯ ಇದೆ ಸರ್. ಇವತ್ತೇನು ಕೇಂದ್ರ ಸಚಿವ ನಿರ್ಮಲಾ ಸೀತಾರಾಮನ್ ಅವರು ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಇದು ಏನಪ್ಪಾ ಅಂತಂದ್ರೆ ಮಧ್ಯಮ ವರ್ಗದವರು ಮತ್ತು ಬಡವರನ್ನ ಗುರಿಯಾಗಿಸ್ಕೊಂಡು ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಸರ್. ಮತ್ತು ಔಷಧಿ ಮೇಲೆ ಇರತಕ್ಕಂಥ ರಿಯಾಯಿತಿ ಆಗಲಿ, ಮತ್ತೆ 12 ಲಕ್ಷದವರೆಗೂ ಏನು ಟ್ಯಾಕ್ಸ್ ರಿಯಾಯಿತಿ ಕೊಟ್ಟಿದ್ದಾರೆ, ಮತ್ತೆ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಮತ್ತು ದಿನನಿತ್ಯ ಬಳಸ್ತಕ್ಕಂಥ ವಸ್ತುಗಳ ಮೇಲೆ ಏನು ಅವರು ಟ್ಯಾಕ್ಸ್ ರಿಯಾಯಿತಿ ಮಾಡಿದ್ದಾರೆ, ಇದು ಇಡೀ ದೇಶದ ಜನರು ಏನಪ್ಪಾ ಅಂದ್ರೆ ಹರ್ಷ ಪಡುವಂತ ಸಂತೋಷಕರ ವಿಷಯ ಸರ್ ಇದು.
ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಒಳ್ಳೆಯ ಬ್ಯಾಲೆನ್ಸ್ ಬಜೆಟ್ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನು ಹೇಳ್ತಾ ಇದ್ರು, ಅದೇ ರೀತಿ ಮಧ್ಯಮ ವರ್ಗ ಜನರಿಗೆ ಬಹಳಷ್ಟು ಟ್ಯಾಕ್ಸ್ ರಿಯಾಯಿತಿ ಕೊಡುವಂತ 12 ಲಕ್ಷವರೆಗೆ ಏನು ರಿಯಾಯಿತಿ ಕೊಟ್ಟಿದ್ದಾರೆ, ಅದೊಂದು ಬಹಳ ಒಳ್ಳೆ ಮೂವ್ ಆಗಿದೆ. ಅದರ ಜೊತೆಗೆ ಟ್ಯಾಕ್ಸ್ ಸ್ಲ್ಯಾಬ್ ನಲ್ಲಿ ಸಹ ಬಹಳಷ್ಟು ರಿಯಾಯಿತಿ ಕೊಟ್ಟಿದ್ದಾರೆ. ಈ ಎಲ್ಲಾ ನೋಡಿದ್ರೆ ಒಂದು ಒಳ್ಳೆ ಬಜೆಟ್ ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅದರ ಜೊತೆಗೆ SC ST ಜನ ಅವರ ಅನುಕೂಲಿಗೆ ಇಂಡಸ್ಟ್ರಿಗಾಗಿ ಬಹಳ ದೊಡ್ಡ ಒತ್ತು ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ 36 ಲೈಫ್ ಸೇವಿಂಗ್ ಡ್ರಗ್ಸ್, ಅದಕ್ಕೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಏನು ಕೊಟ್ಟಿದ್ದಾರೆ, ಅದರಿಂದ ಬಡ ರೋಗಿಗಳಿಗೆ ಬಹಳಷ್ಟು ಅನುಕೂಲ ಆಗ್ತದೆ.
ಇದು ಆಕ್ಚುಲಿ ತುಂಬಾ ಸಂತಸದ ವಿಷಯ. ಅಂದ್ರೆ ತುಂಬಾ ವರ್ಷದಿಂದ ಈಡೇರಿದ ಬೇಡಿಕೆ ಈಡೇರಿದೆ ಇದು. ಡೆಫಿನೆಟ್ಲಿ ಮಿಡಲ್ ಕ್ಲಾಸ್ ವರ್ಗದವರಿಗೆ ತುಂಬಾ ಸಂತಸದ ಖುಷಿ. ಇದರಿಂದ ಅವರಿಗೆ ಕೈಯಲ್ಲಿ ಇನ್ನೂ ತುಂಬಾ ಹಣ ಉಳಿತದೆ ಟ್ಯಾಕ್ಸ್ ಎಲ್ಲ ಹೋದ್ಮೇಲೆ. ಸೊ ಆ ನಿಟ್ಟಿನಿಂದ ಇದೊಂದು ಒಳ್ಳೆ ಡಿಸಿಷನ್ ಅಂತ ಹೇಳ್ತೀನಿ ನಾನು.
ಎಸ್ ಸರ್, ಡೆಫಿನೆಟ್ಲಿ ಅದು it's a good budget. ಅಂದ್ರೆ ಭಾಳ ಬೆನಿಫಿಟ್ ಕೊಟ್ಟಿದ್ದಾರೆ. ಎಸ್ಪೆಷಲಿ ವುಮೆನ್ ಸ್ಟಾರ್ಟ್ಅಪ್ಗೆ ಅವರು ಅಡಿಷನಲ್ ಬೆನಿಫಿಟ್ ಕೊಟ್ಟಿದ್ದಾರೆ. ಸಿರ್ಫ್ ಶೆಡ್ಯೂಲ್ ಕಾಸ್ಟ್ ಈಗ MSME registered ಇತ್ತಂದ್ರೆ ಅವರಿಗೆ credit card facility, customise credit card up to 5 lakh ಮತ್ತು ಇನ್ನೊಂದು up to 2 crore term loan facility ಕೊಟ್ಟು.
ಇದು ವಿಕಸಿತ ಭಾರತ ಅನ್ನೋದನ್ನು ನೋಡೋ ಹಂತದಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಒಂದು ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಒಂದು ಒಳ್ಳೆ ಬಡ್ಜೆಟ್ ಅನ್ನ ಕೊಟ್ಟಿದ್ದಾರೆ. ಆದರೆ ಬೆಳವಣಿಗೆ ಹಂತದಲ್ಲಿ ಹೋದಾಗ ತುಂಬ ಅತ್ಯುತ್ತಮವಾದಂಥ ಬಡ್ಜೆಟ್, ನೋಡುವಂಥದ್ದು ಏನೇ ಇಲ್ಲ. ಆದರೆ ಕೆಲವೊಂದು ಒಂದೊಂದು ಇದರಲ್ಲಿ ಏನು ಯೋಜನೆಗಳಿರ್ಬೋದು, ಅಂಥ ಯೋಜನೆಗಳಲ್ಲಿ ಒಂದು ಹಿಡಿತವನ್ನು ಸಾಧಿಸಿರೋದು ಅದ್ರಲ್ಲಿ ಕಂಡು ಬರ್ತಾ ಇದೆ. ಮತ್ತು ವರಮಾನ ತೆರಿಗೆ ಅಡಿಯಲ್ಲಿ ಒಂದು ಏನು ಒಂದು ಜನಗಳಿಗೆ ಮಧ್ಯಮ ಮತ್ತು ಸಾಮಾನ್ಯ ವರ್ಗದವರಿಗೆ ಏನಿತ್ತು ಅದು ಆಶಾಭಾವನೆ, ಅದನ್ನು ಏರಿಸಿದ್ರು ಒಂದು ಹಂತದಲ್ಲಿ ಒಂದು ಕೆಲವೇ ಕೆಲವೇ ಹಂತಗಳಲ್ಲಿ ಹಣ ಉಳಿಯೋ ಸಣ್ಣ ಕಂಡು ಬರ್ತಿದೆಯಾ ಆದರೂ, ಯಾಕೆಂದ್ರೆ ಅವ್ರು ಕೊಡಬೇಕಾಗಿದ್ದು 4 ಲಕ್ಷದಿಂದ 8 ಲಕ್ಷಕ್ಕೆ 5% ತೆರಿಗೆ ಅಂತ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ 8ರಿಂದ 12ಕ್ಕೆ 10%, ಇಲ್ಲಿ ಪ್ರತಿಯೊಂದು ಸೆಕ್ಟರ್ ಸ್ಲ್ಯಾಬಲ್ಲೂ 5-5% ಉಳ್ಕೊಳ್ಳೋಂಗೆ ಮಾಡಿದ್ದಾರೆ. ಅದೊಂದು ಒಂದು ಒಳ್ಳೆ ಬೆಳವಣಿಗೆ ಆದ್ರೂ ಇಲ್ಲಿ ಹಂತದಲ್ಲಿ ಏನು ಅಂದ್ರೆ ಶ್ರೀಸಾಮಾನ್ಯ ಮತ್ತು ಮಧ್ಯಮ ವರ್ಗದವ್ರಿಗೆ ಇನ್ನೂ ಹೆಚ್ಚಿನ ಒತ್ತನ್ನು ನೀಡಬೇಕಿತ್ತು. ನಾವು ಹೋಗ್ಬೇಕಾಗಿದ್ದು MSME sector ಅಲ್ಲಿ ಅದಕ್ಕೆ ಉತ್ತೇಜನ ಕೊಡಬೇಕಿತ್ತು. ಒಂದು ಹಂತದಲ್ಲಿ ಹೆಚ್ಚಳ ಮಾಡಿದ್ದಾರೆ, ಅದು ಒಳ್ಳೆ ಬೆಳವಣಿಗೆ.
ಮಂಡಿಸಿರೋದು ಇವತ್ತು ಈ ಒಂದು ಬಜೆಟ್ನಲ್ಲಿ ತುಂಬಾ ಉತ್ಸಾಹ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್. ಯಾಕಂದ್ರೆ ನೀವು ನೋಡ್ದಂಗೆ completely almost 4.5 crores tax ಪೇಯರ್ಸ್ನಲ್ಲಿ 4.3 crores middle class. ಅವ್ರಿಗೆ 12 ಲಕ್ಷ ಟ್ಯಾಕ್ಸಬಲ್ ಇನ್ಕಮ್ ಎಕ್ಸೆಂಪ್ಟೆಡ್ ಬಂದ್ರೆ 80,000 ರೂಪಾಯಿ ಸೇವಿಂಗ್ಸ್ ಅಂದ್ರೆ ನಿಜವಾಗ್ಲೂ ಅದು ಒಂದು ಇವತ್ತಿರೋ ಕಾಸ್ಟ್ ಆಫ್ ಲಿವಿಂಗ್, ಇನ್ಫ್ಲೇಷನ್ ನೋಡ್ತಾ ಇದ್ರಲ್ಲ, ಇದು ತುಂಬಾ ಅನುಕೂಲ ಆಗುತ್ತೆ.
ಇವತ್ತು ಕೇಂದ್ರ ಬಜೆಟ್ ಮಂಡಿಸಿರೋದ್ರಿಂದ 2025 ಬಜೆಟ್ ಮುಖಾಂತರ TDS ಬಗ್ಗೆ ಹೇಳಿದ್ದಾರೆ. ಪ್ರೀವಿಯಸ್ ಇಯರ್ TDS ಬಂದು 10 ಲ್ಯಾಕ್ ವರೆಗೂ ಇತ್ತು ವಿನಾಯಿತಿ. ಬಟ್ ಈ ಸರಿ ಅವರು 12 ಲ್ಯಾಕ್ ಮಾಡಿರೋದ್ರಿಂದ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಅನುಕೂಲ ಜಾಸ್ತಿ ಇದೆ. ಸೇವಿಂಗ್ಸ್ ಆಗಿರ್ಬೋದು ಅಥವಾ ಅವ್ರ ಖರ್ಚು ವೆಚ್ಚಗಳಿಗೆಲ್ಲಾನು ಒಂದು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಿದೆ ಅಂತ ನಾನಂತೂ ಅನ್ಕೊಂಡಿದ್ದೀನಿ.
ನಮ್ಮ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಬೊಂಬೆ ಕೈಗಾರಿಕೆಗೆ ತುಂಬ ಹೆಸರುವಾಸಿ ಆಗಿತ್ತು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ಅವರೆಲ್ಲ ಆ ಉದ್ಯಮ ಬಿಟ್ಟು ಬೇರೆ ಬೇರೆ ಉದ್ಯಮಕ್ಕೆ ಹೋಗ್ತಾ ಇದ್ರು. ಸೊ ಈಗ ಕೇಂದ್ರ ಸರ್ಕಾರ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಸಾಲದ ಸೌಲಭ್ಯ ಕೊಡ್ತೀವಿ ಅಂತ ಘೋಷಣೆ ಮಾಡಿರೋದ್ರಿಂದ, ಅದರಲ್ಲೂ ನಮ್ಮ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿ ಯಾರು ಈ ಬೊಂಬೆ ಉದ್ಯಮ ಮಾಡ್ತಾ ಇದ್ರು ಅವ್ರಿಗೆಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಾಮಾನ್ಯ ವರ್ಗದವರಿಗೆ, ಅಂದರೆ ಮಧ್ಯಮ ವರ್ಗದವರಿಗೆ, ಮಹಿಳೆಯರಿಗೆ, ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಈ ಒಂದು ಕೃಷಿಕರಿಗೆ ಹೇಳಿ ಮಾಡಿಸಿದಂಥ ಬಡ್ಜೆಟ್ ಅಂತ ಹೇಳ್ಬೋದು. ಈ ಬಾರಿ ಕೇವಲ ರೈತರಿಗೆ ಸಾಲವನ್ನು ನೀಡೋದಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದು ಯಾವುದಪ್ಪ ಅಂತಂದರೆ ಧನಧಾನ್ಯ ಕೃಷಿ ಯೋಜನೆ. ಅದರ ಅಡಿಯಲ್ಲಿ 100 ಜಿಲ್ಲೆಗಳನ್ನು ಗುರುತಿಸಿ ಎಲ್ಲಿ ಕಡಿಮೆ ಉತ್ಪಾದಕತೆ ಇರ್ತದೆ, ಎಲ್ಲಿ ಕೃಷಿ ಧಾನ್ಯಗಳ ಬೆಳೆ ಎಲ್ಲಿ ಸಮಸ್ಯೆ ಇರ್ತದೋ ಅಂಥದನ್ನು ಗಮನಿಸಿ ಆ 100 ಜಿಲ್ಲೆಗಳನ್ನು ತೆಗೆದುಕೊಂಡು ಅಲ್ಲಿ ಬೆಳೆ ಆದ ನಂತರ ವೃದ್ಧಿ, ಒಂದು ಕಡೆ ಬೆಳೆಯನ್ನು ವೃದ್ಧಿಗೊಳಿಸೋದು, ಎರಡನೇದು ಬೆಳೆ ಬಂದ ನಂತರ ಅದನ್ನು ಸಂಗ್ರಹಿಸುವಂಥದ್ದು. ಗ್ರಾಮ ಪಂಚಾಯಿತಿ ಲೆವೆಲ್ಲು ಮತ್ತು ಬ್ಲಾಕ್ ಲೆವೆಲಲ್ಲಿ ಸಂಗ್ರಹಣೆ ಮಾಡೋದಕ್ಕೆ ಒಂದಷ್ಟು ಯೋಜನೆಯನ್ನು ಮಾಡಿರುವಂಥದ್ದು ನಿಜವಾಗ್ಲೂ ಸ್ವಾಗತಾರ್ಹ.
45 ಲಕ್ಷ ಕೋಟಿ ಬಜೆಟ್ ಆಗಿದ್ದು, ರೈತರಿಗೆ, ಕೃಷಿಕರಿಗೆ ಮತ್ತು SC ST ಹಿಂದುಳಿದವರಿಗೆ ತುಂಬ ಪೂರಕವಾದ ಬಜೆಟ್ ಆಗಿದೆ, ಬಡವರಿಗೆ, ಮಹಿಳೆಯರಿಗೆ. ಅದೇ ರೀತಿ 12,75,000ವರೆಗೂ ತೆರಿಗೆ ವಿನಾಯಿತಿ ಇದೆ. ಅದೇ ರೀತಿ ರೈತರಿಗೆ ಬಂದು ತುಂಬ ಅನುಕೂಲವಾಗಿದೆ. ಕಿಸಾನ್ ಕ್ರೆಡಿಟ್ ಕಾರ್ಡಲ್ಲಿ 3 ಲಕ್ಷದಿಂದ ಇದ್ದು 5 ಲಕ್ಷವರೆಗೂ ಸಾಲ ಸೌಲಭ್ಯ ಇದೆ. ಈ ಬಾರಿ ಬಜೆಟು ತುಂಬ ಪೂರಕವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೇಳ್ಬೇಕಂದ್ರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ಯೂಸ್ಫುಲ್ ಆಯಿತು, ಅದೊಂದು ಹೇಳ್ಬೋದು. ಒಂದು ಎಕ್ಸೆಪ್ಟ್ ಗೌರ್ಮೆಂಟ್ ಈ ಥರ ತರುತ್ತೆ ಅನ್ನೋದನ್ನ ಅನ್ಕೊಂಡಿರಲ್ಲ, ಮಾಡಿದ್ದಾರೆ. ಗುಡ್.
ಮೋದಿ ಇದ್ರೆ ಒಳ್ಳೇದಾಗ್ತದೆ ದೇಶಕ್ಕೆ.
ದೇಶಕ್ಕೆ ಒಳ್ಳೇದಾಗ್ತದೆ. ಮೋದಿ ಅಂದ್ರೆ ಇಷ್ಟನಾ ನಿಮ್ಗೆ?
ಹಾ, ಮೋದಿ ಅಂದ್ರೆ ಪ್ರಾಣ.
ಪ್ರಾಣ ಯಾಕೆ ಅಷ್ಟು ಪ್ರಾಣ?
ಪ್ರಾಣ ಅಂದ್ರೆ ಅವರು ನಮ್ಮ ಧರ್ಮಕ್ಕೋಸ್ಕರ, ದೇಶಕ್ಕೋಸ್ಕರ ತುಂಬಾ ವರ್ಕ್ ಮಾಡ್ತಾರೆ, ಅದಕ್ಕೆ.
ತುಂಬಾ ಬೆನಿಫಿಟ್ ಇದೆ ಅದು. ಇಷ್ಟು ದಿನ ನಮ್ಗೆ ಎಷ್ಟು ಕಷ್ಟ ಆಗಿತ್ತು ಅಂತ ನಮ್ಗೆ ಗೊತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ. ಈಗ ಇವ್ರು ಕೊಟ್ಟಿರೋ ಬಜೆಟ್ ತುಂಬಾ ಅನುಕೂಲ ಆಯ್ತು, ತುಂಬಾ ಯೂಸ್ಫುಲ್ ಆಗುತ್ತೆ. ನಮ್ಮ ತರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬಾ ಜನಗೂ ಇದು ಯೂಸ್ಫುಲ್ ಆಗುತ್ತೆ ಫ್ಯೂಚರ್ ಅಲ್ಲಿ. ಇದೇ ತರ ಫ್ಯೂಚರ್ ಜಸ್ಟ್ 5 ಇಯರ್ಸ್ ಆಗಿದ್ರೂ ಇನ್ನೂ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಬಟ್ ನಾನು as per middle class family ಬಗ್ಗೆ ಹೇಳ್ತಾ ಇರೋದು. So this is the right choice ಅವ್ರು ಮಾಡಿರೋದು.
ವಾವ್, ವಂಡರ್ಫುಲ್! ತುಂಬ ಚೆನ್ನಾಗಿ ಮಾಡಿದಾರಲ್ಲ ಈ ಸತಿ ಬಡ್ಜೆಟ್. ಸ್ಯಾಲ್ರಿ ಎಂಪ್ಲಾಯೀಸಿಗೆಲ್ಲ ಬಂಪರ್ ಬಹುಮಾನ ಬಂದಂಗೆ ಆಗಿದೆ. ಎಲ್ಲರಿಗೂ ಖುಷಿ ವಿಷಯನೇ. ಯಾಕೆಂದರೆ ಲಾಸ್ಟ್ ಟೈಮು 10 lakhs above ಇದ್ದವರಿಗೆ 30% ಇತ್ತು. ಇವಾಗ 24 ಲ್ಯಾಕ್ಸ್ ಎಬೋ ಇರೋರಿಗೆ ಮಾಡಿದ್ದಾರೆ. ಸೊ ಬಂಪರ್ ಬಹುಮಾನ ಬಂದಂಗೆ ಆಗಿದೆ.